ಕೆಟ್ಟ ಬಾ ಮಾಡ್ರಿಪ್ಪ ಹುಡುಗನ.
ಎಲ್ಲರೂ ಈ ವಿಡಿಯೋನ ಸ್ಟಾರ್ಟಿಂಗ್ದಿಂದ ಎಂಡಿಂಗ್ವರೆಗೂ ನೋಡ್ರಿ. ದಯಮಾಡಿ ಯಾರೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡ್ರಿ. ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಒಂದು ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನೋಡ್ರಿ, ನಾನು ಗೋಕಾಕ್ ಬಂದೇನ್ರಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ 2026ನೇ ಇಸ್ವಿ ಸ್ಟಾರ್ಟ್ ಆಗೈತ್ರಿ. ಸೊ ಜನವರಿ ಇವತ್ತು ತಾರೀಕು 19 ರೀ. ಇವಾಗ ನೋಡ್ರಿ, ಇದ ಸ್ಟೇಜ್ ಮೇಲೆ ಸೆಲೆಕ್ಷನ್ ನಡೀತಾವ್ರಿ. ಆಲ್ರೆಡಿ ನಾನು ನಿಮ್ಗೆ ಯಾವ ಸ್ಟೇಜ್ ಮೇಲೆ ಸೆಲೆಕ್ಷನ್ ನಡೀತಾವ ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಟ್ಟೇನಿ ರೀ. ಸಾಯಂಕಾಲ ನೋಡ್ರಿ, ಮೇನ್ ದೊಡ್ಡ ಸ್ಟೇಜ್ ಮೇಲೆ ಕಾಂಪಿಟೇಷನ್ ಸ್ಟಾರ್ಟ್ ಆಕಾವ್ರಿ. ಇವಾಗ ಅಲ್ಲಿ ಒಂದು ರೂಮ್ ಐತ್ರಿ. ಆ ರೂಮ್ ಒಳಗಡೆ ನೋಡ್ರಿ, ಎಲ್ಲ ಬಿಲ್ಡರ್ಸ್ಗಳ್ದು ಇದನ್ನ ತೊಗೊಳತ್ತಾರ ವೇಟ. ಇವಾಗ ನೋಡ್ರಿ, ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೂ ಮಾರ್ನಿಂಗ್ ನಾವು 9 ಗಂಟೆ ಬಂದಿದ್ದು. ಇವಾಗ ಟೈಮ್ ಏನೂ ಇಲ್ಲಪ್ಪ ಅಂದ್ರೂ 12ರಿಂದ 12:20 ಟೈಮ್ ಆಗೈತ್ರಿ. ಇನ್ನೂವರೆಗೂ ಸೆಲೆಕ್ಷನ್ ಸ್ಟಾರ್ಟ್ ಆಗಿಲ್ಲ. ಹರಿಯತ್ತ ಬಂದು ಕೂತುರೆ, ಸೆಲೆಕ್ಷನ್ ಇವಾಗ ಸ್ಟಾರ್ಟ್ ಆಕೈತಿ, ಅವಾಗ ಸ್ಟಾರ್ಟ್ ಆಕೈತಿ, ಇವಾಗ ಸ್ಟಾರ್ಟ್ ಆಕೈತಿ, ಅವಾಗ ಸ್ಟಾರ್ಟ್ ಆಕೈತಿ ಅಂತ ಹೇಳಿ. ಸೊ ಟೈಮ್ 12:26ನು ಕೂಡ ಇನ್ನೂವರೆಗೂ ಸೆಲೆಕ್ಷನ್ ಸ್ಟಾರ್ಟ್ ಆಗವಲ್ಲು. ಇನ್ನು ಟೈಮ್ ಭಾಳ ತಗೋತೈತಿ ಆಮೇಲೆ ಮೋಸ್ಟ್ಲಿ ಅನ್ಸೋ ಮಟ್ಟಿಗೆ. ನಿನ್ನ ಹೆಸರೇನಪ್ಪಿ?
ಮುಬಾರಕ್.
ಮುಬಾರಕ. ಎಲ್ಲಿರ್ತೀಯ?
ಇಲ್ಲ, ಹಾಸ್ಪಿಟಲ್.
ಹೊಸಪೇಟೆನೇ. ಸ್ಕೂಲ್ ಹೋಗಿಲ್ಲ ಅವತ್ತ?
ಇವತ್ತು ಇದು ಬಾಡಿ ಕಾಂಪಿಟೇಷನ್ ಐತೆ, ಅದಕ್ಕೆ ಸಾಲಿ.
ಅದಕ್ಕೆ ಸಾಲಿ ಹೋಗಿಲ್ಲೇನ? ನೋಡ್ರಿ, ಮುಬಾರಕ್ ಅಂತ ಹುಡುಗ ಅವನ ಹೆಸರ. ಬಿಲ್ಡ್ ಕಾಂಪಿಟೇಷನ್ ಅದಾವ ಇವತ್ತು. ಇವತ್ತು ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಕಾಂಪಿಟೇಷನ್ ಸಾಯಂಕಾಲ ಅದಾವು, ಮಾರ್ನಿಂಗ ಇವಾಗ ಇವು ಅದಾವ್ರಿ ಸೆಲೆಕ್ಷನ್. ಹಿಂಗಾಗಿ ಇವ್ರದ್ದು ಸ್ಕೂಲ್ ಏನೋ ಸೂಟಿ ಐತತ್ತ.
ಸೂಟಿ ಮಾಡೇನೇನು.
ಸೂಟಿ ಮಾಡಿದೇನಾ? ಸಾರಿ ಸಾರಿ. ಕಾಂಪಿಟೇಷನ್ ನೋಡೋ ಸಂಬಂಧ ಹುಡುಗ ಇವತ್ತು ಸ್ಕೂಲ್ ಸೂಟಿ ಮಾಡ್ಯಾನವ. ನಾ ಏನು ತಿಳಿದಿದ್ದೆ, ಇವ್ರದ್ದು ಸ್ಕೂಲ ಸೂಟಿ ಐತಂತ ನಾ ಅನ್ಕೊಂಡೇನೆ. ಇದು ವಾಲ್ಮೀಕಿ ಕ್ರೀಡಾಂಗಲ್ಲ?
ಹಾಂ.
ಎಷ್ಟನೇದು ಓದ್ ಸಾಲಿಗೆ?
ಎಂಟನೇದೇನು.
ಎಂಟನೇತೆ. ಈ ಕಾಂಪಿಟೇಷನ್ ನೋಡೋ ಸಂಬಂಧ ನೀ ಸ್ಕೂಲ್ ಸೂಟಿ ಮಾಡಿದಿ ಇವತ್ತು?
ಹಾಂ.
ಮನ್ಯಾಗ ಬ್ಯಾಂಗಿಲ್ಲ?
ಬೈತಾರಣ್ಣ, ಅಷ್ಟ ಹಂಗ.
ಅಷ್ಟ ಹಂಗ? ಹಾಂ, ಬೈತಾರೆ ಒಟ್ಟು ಅಷ್ಟ ಹಂಗ.
ಅಷ್ಟ ಸ್ವಲ್ಪ ಸ್ವಲ್ಪ ಅಷ್ಟ ಬೈತಾರ.
ಸ್ಕೂಲ್ಗೆ ಹೋಗ್ತೀವ ಇಲ್ಲ?
ಹೋಗ್ತೀನಿಲ್ಲ ಅಣ್ಣ.
ರೆಗ್ಯುಲರ್ ಹೋಗ್ತಿಲ್ಲ?
ಇಲ್ಲಿ ಮೌಲಾನಾ ಆಜಾದ್ ಸ್ಕೂಲ್.
ಯಾವ ಸ್ಕೂಲ?
ಮೌಲಾನಾ ಆಜಾದ್ ಸ್ಕೂಲ್.
ಮೌಲಾನಾ ಆಜಾದಿ ಸ್ಕೂಲ. ಸೆಲೆಕ್ಷನ್ ಸ್ಟಾರ್ಟ್ ಇನ್ನೇನು ಆಗಬಹುದು ಇನ್ನೊಂದು half an hour ಒಳಗೆ.
ಅದೇ ಅದು ಇದೆ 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 ಅದ.
ಕಣ್ಣು ಉರಿಯಾಕತ್ತಲ್ಲ.
ಕಣ್ಮುಚ್ಚ, ಕಣ್ಮುಚ್ಚ, ಕಣ್ಮುಚ್ಚ.
ಕಣ್ಣು ಮುಚ್ಚ, ಮೂಗನೇ ಜಾಗಬೇಡ.
ಮೂಗು ಮುಚ್ಚ ಹೇಳ್ತಾನೆ, ಮೂಗ ಇಡೀ.
ಈಗ ಸೈನ್ ಕಾಣ್ತದ.
ಮುರ್ದಂಗ್ ಮುರ್ದಂಗ ಕಟಿಂಗ್ ಚಂಗ ನೋಡಿ.
ಶ್ಯಾಮ.
15 number, 55 kg, 55. ಅಣ್ಣ, ಅಣ್ಣ, ಇನ್ನು ನಂಬರ್ 3. Trunk number 3, 4, 5.
ಯೋಜನಾ. ಹೋಯ್.
ಪ್ರೇಕ್ಷಕರೇ, ಈ ನಮ್ಮ ವಜ್ರದೇಹಿಗಳಿಗೆ ಓಕೆ, ನಿಮ್ಮ ಮಧ್ಯೆ ಅಂತರ ಬಿಟ್ಕೊಳ್ಬೇಕು. Pose number 1, front double biceps. Come on, flex. Hurry up.
ಅಯ್ಯೋ, ಮೈ ಹತ್ತಿತ್ತು.
Thank you. Relax. Pose number 3, back double biceps with your single calf muscles. Come on, flex. ಗದ್ದಲ ಮಾಡಬೇಡ್ರಿ ತಮ್ಮ, ಗದ್ದಲ ಮಾಡಕ್ ಹೋಗ್ಬೇಡ್ರಿ. Relax, relax, body builders, relax. Abdomen with your thigh muscle. Come on, flex.
Security ಅವರು ಸ್ವಲ್ಪ ವೇದಿಕೆ ಹತ್ರ ಬರಬೇಕು. ಸೆಕ್ಯೂರಿಟಿ ಸರ್, ಓಕೆ ಬನ್ನಿ sir. Relax, relax body builder, please relax. Trunk number 1 Vijay Kundargi, representing body line gym. ಜೋರಾದ ಚಪ್ಪಾಳೆಗಳನ್ನ ತಟ್ಟಬೇಕು. Trunk number 2 Manjunath Katti, body line gym. Trunk number 3 Mohsin Naikwadi, Ameer fitness gym. Trunk number 4 Mohammed Muke, Ameer fitness gym. Trunk number 5 Parvez Patri Parit, Ameer fitness gym. Trunk number 6 Mohsin Mahood, Ameer fitness gym. Trunk number 7 Sadiq Ansari, Ameer fitness gym. Trunk number 8 Pundlik Walikar, Harsha gym. Trunk number 9 Manju Karigar, Harsha gym. Trunk number 10 Pavan Salunke, Harsha gym. Trunk number 11 Imran Bepari, body line gym. ಚಪ್ಪಾಳೆ ತಟ್ಟಬೇಕು ಪ್ರೇಕ್ಷಕರು, ಪ್ರತಿಯೊಬ್ಬರಿಗೆ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ಈ ವಜ್ರದೇಹಿಗಳು ಈ ಸ್ಟೇಜ್ಗೆ ಬರ್ಬೇಕಾದ್ರೆ ಬಹಳ ಮೆಹನತ್ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಚಪ್ಪಾಳೆ ಅವರಿಗೆ ಯಾವಾಗಲೂ ಕೊಡುಗೆಯಾಗಿರಬೇಕು. ದಯಮಾಡಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನು ಹುರಿದುಂಬಿಸಬೇಕು. ಟ್ರಂಕ್ ನಂಬರ್ 12, trunk 12 Lakhan Sanglikar, Harsha gym. Trunk number 13 Imran Irani, Irfan Irani, Akash fitness gym, Ghataprabha. Trunk number 14 Sunil. Trunk number Gujnal, Jai Hanuman gym. Trunk number 8, trunk number 12, 12, 12, 12, okay. Trunk number 13, 13. Trunk number 14, trunk number 15, trunk number 16, 17 and 18. Okay, ಉಳಿದ ಸ್ಪರ್ಧಾಳುಗಳು ಮುಂದಿನ ಸಾರಿ ಒಳ್ಳೆಯ ತಯಾರಿಯಲ್ಲಿ ಬರಬೇಕು. ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ತಮಗೆ ಧನ್ಯವಾದ ಕೋರ್ತಾ. Relax, relax body builder, relax.
Trunk number 13, trunk number 13, 13, come forward. Trunk number 14, come forward. Trunk number 15, 17 and 18. Thank you, bodybuilders. Better luck next time. ಭಾಗವಹಿಸಿದ್ದಕ್ಕಾಗಿ ಉಳಿದಂತಹ ಸ್ಪರ್ಧಾಳುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ.